ನನ್ನ ಮುಖಂಡರು ಸೋದರಾಗಿರ್ತಕ್ಕಂಥ ಪ್ರತಾಪ್ ಅವರೇ, ಇನ್ನೊಬ್ಬ ಸೋದರಾಗಿರ್ತಕ್ಕಂಥ ಲಕ್ಷ್ಮಣ್ ಅವರೇ, ಇನ್ನೊಬ್ಬ ಹಿರಿಯರಾಗಿರ್ತಕ್ಕಂಥ ನಾರಾಯಣಪ್ಪಣ್ಣವರೇ, ಪ್ರಸನ್ನ ಅವರೇ, ಹಿರಿಯರಾಗಿರ್ತಕ್ಕಂಥ ರವಿ ಅವರೇ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಹರೀಶ್ ಅವರೇ, ಗೌರವಾಯುತ ಎಲ್ಲ ಸಮಾಜದ ಮುಖಂಡರು, ಈ ದಿನ ನಾವು ಬಲಗೈ ಸಮುದಾಯದ ಸಭೆಯನ್ನ ಇಲ್ಲಿ ಕರೆದಿದ್ದು, ಸಭೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಇವತ್ತೇನು ಕರ್ನಾಟಕ ಸರ್ಕಾರ ಗೌರವಾಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಒಂದು ಮಹತ್ತರ ನಿರ್ಧಾರವನ್ನು ಕೈಗೊಂಡು ಏನು ಪರಿಶಿಷ್ಟ ಜಾತಿಯಲ್ಲಿನೇ ಒಳ ಮೀಸಲಾತಿ ಮಾಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು, ಆ ಒಳ ಮೀಸಲಾತಿಯನ್ನ ಎರಡ್ ಸಾವಿರದ ಹದಿಮೂರರಿಂದ ಕೂಡ ಏನು ಸದಾಶಿವ ಆಯೋಗ ಅಂತ ಒಂದು ಆಯೋಗ ವರದಿ ಕೊಟ್ಟಿತ್ತು. ಅದ್ರ ಪ್ರಕಾರ ನಾವು ಮಾದಿಗ ಸಮುದಾಯ ಹೆಚ್ಚಾಗಿದ್ದೀವಿ, ನಮಗೆ ಹೆಚ್ಚಾಗಿ ಒಳ ಮೀಸಲಾತಿ ಕೊಡಿ ಅಂತೇಳಿ ಆ ಸಮಾಜದ ಮುಖಂಡರು ಬಂಧುಗಳು ಕೂಡ ಅನೇಕ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ರು. ಇವತ್ತು ನಮ್ಮ ಸರ್ಕಾರ ವಾಸ್ತವಾಂಶವಾಗಿ ಯಾವ್ಯಾವ ಸಮುದಾಯದ ಎಷ್ಟು ಜನಸಂಖ್ಯೆ ಇದ್ದಾರೆ, ಆ ಸಮುದಾಯದ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು ಅನ್ನೋ ಸಂಪೂರ್ಣ ವಿವರಗಳನ್ನ ಒಂದು ಸುಮಾರು ನಲವತ್ತು ವಿಚಾರಗಳನ್ನ ಒಳಗೊಂಡಂತೆ ಇದೇ ತಾರೀಕು ನಿನ್ನೆ ಐದರಿಂದ ಇವತ್ತು ಹದಿನೇಳರ ತನಕ ಮನೆ ಮನೆಗೆ ಹೋಗಿ ಜನಗಣತಿಯನ್ನು ಮಾಡ್ತಕ್ಕಂಥದ್ದು, ಹದಿನೇಳರಿಂದ ಬೂತ್ ಮಟ್ಟದಲ್ಲಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು, ನಂತರ ಆನ್ಲೈನ್ ಮುಖಾಂತರ ಕೂಡ ಹೊರರಾಜ್ಯಗಳಲ್ಲಿರ್ತಕ್ಕಂಥವರು ಯಾರ ಸಮೀಪ ಆಗಿಲ್ಲ ಅವರು ಕೂಡ ತನ್ನ ಜಾತಿಯನ್ನ ಆನ್ಲೈನ್ ಮುಖಾಂತರ ಮಾಡಬಹುದು ಅಂತೇಳಿ ಕರ್ನಾಟಕ ಸರ್ಕಾರ ಮಹತ್ತರವಾದ ನಿರ್ಧಾರವನ್ನು ಕೈಗೊಂಡು ಇವತ್ತು ಚಾಲನೆಯನ್ನ ಗೌರವಾಯುತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅವತ್ತು ಅಂದಿನ ಮೊನ್ನೆ ದಿನ ನಡೆದಂತಹ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ.
ಭಾಗವಹಿಸಿ ಮುಖ್ಯಮಂತ್ರಿಗಳು ಚಾಲನೆ ಕೊಡ್ತಾ ಮಾತಾಡಿದರು. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಆಯಾ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು. ಇದು ನಮ್ಮ ಸರ್ಕಾರದ ಆಶಯ. ಆದ್ದರಿಂದ ಸಮಗ್ರವಾಗಿ ಸರ್ವೆ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ಬಲಗೈ ಸಮುದಾಯದ ಅಥವಾ ವಲಯ ಸಮುದಾಯದ, ಛಲವಾದಿ ಸಮುದಾಯದ ಏನ್ ನಾವೆಲ್ಲ ಮುಖಂಡರಿದ್ದೀವಿ, ಇವತ್ತು ನಾವು ಸಭೆಯನ್ನು ಸೇರಿ ಅಷ್ಟೇ ಮನವಿ ಮಾಡಿದ್ದೇವೆ. ಯಾರ್ಯಾರು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಬಲಗೈ ಸಮುದಾಯದ, ಛಲವಾದಿ ಸಮುದಾಯದ ಮತ್ತು ತಮಿಳು ಮಾತಾಡೋರಾಗ್ಬೋದು, ತೆಲುಗು ಮಾತಾಡ್ತಕ್ಕಂಥವ್ರಾಗ್ಬೋದು, ಕನ್ನಡ ಮಾತಾಡೋರಾಗ್ಬೋದು, ಇವರೆಲ್ಲರೂ ಕೂಡ ನೀವು ನಿಮ್ಮ ಜಾತಿ ಪಕ್ಕದಲ್ಲಿ ಒಂದು ವೇಳೆ ನಿಮ್ದು ಆದಿ ದ್ರಾವಿಡ ಅಂತ ಇದ್ರೆ ಆದಿ ದ್ರಾವಿಡ ವಲಯ ಅಂತ ಬರೆಸಿ, ಆದಿ ಆಂಧ್ರ ಅಂತೇಳಿ ಬಲಗೈ ಸಮುದಾಯ ಹೆಸರು ನಮೂದಾಗಿದ್ರೆ ಆದಿ ಆಂಧ್ರ ಬಲಗೈ ಇದು ವಲಯ ಅಂತ ಬರೆಸಿ. ಅದೇ ರೀತಿ ಕೂಡ ಕೆಲವು ನಮ್ಮ ಜಾತಿಯಲ್ಲೇ ಅವರು ಏಡಿ ಇದ್ದಾರೆ, ಆದಿ ದ್ರಾವಿಡ ಅಂತಿದೆ, ಅವರು ಕೂಡ ಆದಿ ದ್ರಾವಿಡ ಬಲಗೈ ಅಂತ ಬರೆಸಿ, ವಲಯ ಅಂತ ಬರೆಸಿ. ಯಾರ್ಯಾರು ಇವತ್ತು ಬಲಗೈ ಸಮುದಾಯ ಸೇರ್ತಾರೋ ಅವರ ಹೆಸರುಗಳು ಏನೇ ಹಿಂದೆ ಆದಿ ದ್ರಾವಿಡ ಇರ್ಲಿ, ಆದಿ ಆಂಧ್ರ ಇರ್ಲಿ, ಆದಿ ಕರ್ನಾಟಕ ಇರ್ಲಿ, ಏಡಿ ಎಚ್ ಇರ್ಲಿ, ಇವರೆಲ್ಲರೂ ಕೂಡ ನಿಮ್ಮ ಹೆಸರಿನ ನಂತರ ವಲಯ ಅದರ ಕೋಡ್ ಬಂದು zero point four four zero three zero ಸೊನ್ನೆ ಜೀರೋ ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ಮೂರು ಬರೆಸಿದ್ರೆ ಅದು ವಲಯ ಜಾತಿ ಸೇರ್ತದೆ. ಆಗ ನಿರ್ದಿಷ್ಟವಾಗಿ ನಮ್ಮ ಜನ ಎಷ್ಟಿದ್ದಾರೆ ಅಂತ ಹೇಳಿ ಸರ್ಕಾರಕ್ಕೆ ಮಾಹಿತಿ ಹೋಗ್ತದೆ. ಇದರಿಂದ ಇವತ್ತು ಒಳ ಮೀಸಲಾತಿ ಮಾಡೋದಕ್ಕೆ ನಮ್ದೇನ್ ತಕರಾರಿಲ್ಲ. ಇವತ್ತೇನು ಮಾದಿಗ ಸಮುದಾಯ ಬೇಡಿಕೆ ಇಟ್ಟಿದ್ದಾರೆ ಒಳ ಮೀಸಲಾತಿ ಮಾಡಿ ಅಂತೇಳಿ ಜನಸಂಖ್ಯೆ ಆಧಾರದ ಮೇಲೆ ಆ ಒಳ ಮೀಸಲಾತಿ ಕೊಟ್ಟರೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ನಮ್ಮ ಉದ್ದೇಶ ನಮ್ಮ ಜನ ಜನರು ಆ ಜಾತಿಗಳನ್ನ ಸ್ಪಷ್ಟ ರೀತಿಯಲ್ಲಿ ವಲಯ ಅಂತ ನಮೂದು ಮಾಡಬೇಕು ಅಂತೇಳಿ ಇವತ್ತು ಸಭೆ ಸೇರಿದ್ವಿ. ಸಭೆಯಲ್ಲಿ ಎಲ್ಲ ಮುಖಂಡರು ಕೂಡ ಒಕ್ಕೊರಲಿಂದ ಹೇಳಿದ್ದಾರೆ, ನಮ್ಮಲ್ಲಿ ದೊಡ್ಡದಾಳೆ ಚಿತ್ತಾಳೆ ಎಂದು ಹುಟ್ಟಾಕಿ ಸಮುದಾಯದ ಗೊಂದಲ ಮಾಡ್ತಾ ಇದ್ದೀರಿ, ಅದಕ್ಕೆ ಯಾವುದೇ ಕಾರಣ ಕೂಡ ಚಿಕ್ಕತಾಳೆ ದೊಡ್ಡತಾಳೆ ಜಾತಿಗಳಲ್ಲ. ನಾವು ಚಿಕ್ತಾಳೆಯವರಾಗ್ಬೋದು, ದೊಡ್ಡತಾಳೆಯವರಾಗ್ಬೋದು, ತಮಿಳು ಮಾತಾಡ್ತಕ್ಕಂಥವ್ರು, ತೆಲುಗು ಮಾತಾಡ್ತಕ್ಕಂಥವ್ರು, ಎಡಗಡೆ ಕೋಲಾಗ್ತಕ್ಕಂಥವ್ರು, ಬಲಗಡೆ ಹೋಗ್ತಕ್ಕಂಥವ್ರು ನಾವೆಲ್ಲ ಕೂಡ ಒಲಿಯನೇ. ಅದರಿಂದ ಇವತ್ತು ಎಲ್ಲಾ ಮುಖಂಡರು ಒಟ್ಟಾಗಿ ಸೇರಿದ್ವಿ ನಾವು. ನಾವೆಲ್ಲರೂ ಕೂಡ ವಲಯ ಅಂತ ಬರ್ಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಸಾರ್ವಜನಿಕರಲ್ಲಿ, ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡ್ತೇವೆ, ತಾವು ದಯಮಾಡಿ ನಮ್ಮ ಮನೆ ಬಾಗಿಲು ಬಂದಾಗ ಬೇರೆ ಯಾವುದನ್ನು ಬರ್ಸದೆ ಬಲಗೈ ಸಮುದಾಯದವರು ವಲಯ ಅಂತ ಬರ್ಸ್ಬೇಕು ಅಂತೇಳಿ ನಾವು ಈ ಪತ್ರಿಕಾ ಮುಖೇನ ಅವರಿಗೆ ಮನವಿಯನ್ನು ಮಾಡ್ತೇವೆ.